ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನು ಆ, ಈಗ ಹೆಚ್ಚು ಆಗ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಆ, ತಾಲೂಕಿನ ಎಲ್ಲ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಜೊತೆ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ಇವತ್ತು ಸಭೆಯನ್ನು ಮಾಡಿದ್ದೇವೆ. ಪ್ರಾಯಶಃ ಈ ಆ, ತಿಂಗಳಿಗೆ ಆ, ಪ್ರತಿ ವರ್ಷ ಟಾಸ್ಕ್ ಫೋರ್ಸ್ನಿಂದ ರಾಜ್ಯ ಸರ್ಕಾರದಿಂದ ಅನುದಾನಗಳು ಬರ್ತಾಯಿತ್ತು. ಆ, ತಕ್ಷಣಕ್ಕೆ ಎಲ್ಲಿ ನೀರು ವ್ಯವಸ್ಥೆ ಬೇಕು ಅಂತ ಹೇಳಿದಂಥ ಗ್ರಾಮಗಳಿಗೆ ತಕ್ಷಣ ಆ ಪ್ರದೇಶಕ್ಕೆ ಟಾಸ್ಕ್ ಫೋರ್ಸ್ನ ಅನುದಾನದಲ್ಲಿ ಆ, ಹೊಸ ಬೋರನ್ನು ಕೊಡಿ ಕೊರೀತಕ್ಕಂಥ ವ್ಯವಸ್ಥೆಗಳನ್ನು ಮಾಡಲಾಗ್ತಿತ್ತು. ಆದರೆ ಈ ಸರ್ಕಾರ ಈ ವರ್ಷ ಇಡೀ ಜಿಲ್ಲೆಯಲ್ಲಿ ಆ, ಕೇವಲ ಬರಪೀಡಿತ ತಾಲೂಕು ಎನ್ನುವ ನೆಪದಲ್ಲಿ ಮಂಗಳೂರು ಮತ್ತು ಮೂಡುಬಿದಿರೆ ತಾಲೂಕಿಗೆ ಮಾತ್ರ ಆ, ಒಂದು ಬರಪೀಡಿತ ತಾಲೂಕುಗಳಿಗೆ ಅನುದಾನವನ್ನು ಕೊಟ್ಟು ಟಾಸ್ಕ್ ಫೋರ್ಸಿನ ಯಾವುದೇ ಅನುದಾನಗಳನ್ನು ಬೆಳ್ತಂಗಡಿ ತಾಲೂಕಿಗೆ ಮತ್ತು ಬೇರೆ ಬೆ- ತಾಲೂಕುಗಳಿಗೆ ಬಿಡುಗಡೆ ಮಾಡದೆ ಇವತ್ತು ಗ್ರಾಮೀಣ ಪ್ರದೇಶದ ಜನರಿಗೆ ಕುಡಿಯುವ ನೀರಿಗೂ ಕಷ್ಟ ಆಗ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೇನೆ. ಆ, ಈ ಇವತ್ತು ಪಿ ಡಿ ಒಗಳ ಸಭೆಯಲ್ಲಿ ಅನೇಕ ಪ್ರದೇಶಗಳಲ್ಲಿ ನೀರಿನ ಸಮಸ್ಯೆ ಇದೆ ಅನ್ನುವಂಥದ್ದನ್ನು ವ್ಯಕ್ತಪಡಿಸಿದ್ದಾರೆ. ಇದನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ತಕ್ಷಣ ಆ ಟಾಸ್ಕ್ ಫೋರ್ಸ್ನ ಅನುದಾನಗಳನ್ನು ಬಿಡುಗಡೆ ಮಾಡಿ ಗ್ರಾಮೀಣ ಪ್ರದೇಶದ ಜನರಿಗೆ ಕುಡಿಯುವ ನೀರಿನ ಉದ್ದೇಶದಲ್ಲಿ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗದ ರೀತಿಯಲ್ಲಿ ಈ ಟಾಸ್ಕ್ ಫೋರ್ಸ್ನ ಅನುದಾನಗಳನ್ನು ಬಿಡುಗಡೆಗೊಳಿಸಬೇಕನ್ನುವ. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನೀರಿಗೂ ಅಭಾವ, ಕರೆಂಟಿಗೂ ಅಭಾವ ಮತ್ತು ಅಭಿವೃದ್ಧಿಗೂ ಅಭಾವದ ಪರಿಸ್ಥಿತಿಯನ್ನು ತಂದು ತಂದು ತರತಕ್ಕಂಥ ಪರಿಸ್ಥಿತಿ ಯಾವಾಗಲೂ ಕಾಂಗ್ರೆಸ್ ಸರ್ಕಾರ ಬಂದಾಗ ಆಗುವಂಥದ್ದೇ. ಪ್ರಾಯಶಃ ಈಗ ನಾನು ಹೇಳಿದ ರೀತಿಯಲ್ಲಿ ನೀರಿಗೆ ಅಭಾವ ಈಗಾಗಲೇ ಸೃಷ್ಟಿಯಾಗಿದೆ. ವಿದ್ಯುತ್ನ ಸಮಸ್ಯೆ, ಅದರಲ್ಲೂ ವಿಶೇಷವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ಸಿಕ್ಕಾಪಟ್ಟೆ ವಿದ್ಯುತ್ತಿನ ಅಭಾವವನ್ನು ಈಗ ಗ್ರಾಮೀಣ ಪ್ರದೇಶದ ಕೃಷಿಕರು ಮತ್ತು ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಇವತ್ತು ಅನುಭವಿಸ್ತಾ ಇದ್ದಾರೆ. ಆ, ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಎರಡು ಟಬ್ಸ್ ಸಬ್ ಡಿವಿಷನ್ ಇದೆ. ಆ ಎರಡು ಸಬ್ ಡಿವಿಷನ್ಗೆ ಒಬ್ಬನೇ ಎ ಡಬ್ಲ್ಯೂ ಇದ್ದರು. ಅವರನ್ನು ಸಹ ಇವತ್ತು ವರ್ಗಾವಣೆ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಬರ್ತಾ ಇದೆ. ಪ್ರಾಯಶಃ ಈ ರೀತಿಯ ವರ್ಗಾವಣೆಗಳು ಆದಾಗ ಮುಂದಿನ ದಿನಗಳಲ್ಲಿ ಆ, ಬೆಳ್ತಂಗಡಿ ತಾಲೂಕಲ್ಲಿ ಇನ್ನಷ್ಟು ವಿದ್ಯುತ್ನ ಅಭಾವ ಸೃಷ್ಟಿಯಾಗ್ತದೆ ಆಗಿ ಆಗುವುದಕ್ಕೆ ಯಾವುದೇ ಸಂಶಯ ಇಲ್ಲ. ಮತ್ತು ಆ, ಸರ್ಕಾರ ಕೇವಲ ಬೋಗಸ್ ಹೇಳಿಕೆಗಳನ್ನು ಕೊಡ್ತಾ ಇದೆ. ಎಲ್ಲಿಯೂ ಲೋಡ್ ಶೆಡ್ಡಿಂಗ್ ಇಲ್ಲ, ಆ, ನಾವು ಕ ಪ- ಪೂರ್ಣವಾಗಿರ್ತಕ್ಕಂಥ ವಿದ್ಯುತ್ತು ಆ, ನಮ್ಮ ಹತ್ರ ಇದೆ ಎನ್ನುವಂಥ ಮಾಹಿತಿಯನ್ನು ಆ, ಸನ್ಮಾನ್ಯ ಇಂಧನ ಸಚಿವರು ಪದೇ ಪದೇ ಕೊಡ್ತಾ ಇದ್ದಾರೆ. ಆದರೆ ಬೆಳ್ತಂಗಡಿ ತಾಲೂಕಿನ ಜನತೆ ಮಾತ್ರ ಕತ್ತಲಲ್ಲಿ ಬದುಕ್ತಕ್ಕಂಥ ಸ್ಥಿತಿಯನ್ನು ನಿರ್ಮಾಣ ಈ ಸರ್ಕಾರ ಮಾಡಿದೆ. ಮುಂದಿನ ದಿನಗಳಲ್ಲಿ ಈಗ ಅರ್ಧ ಕತ್ತಲೆ ಇದೆ, ಮುಂದಿನ ದಿನಗಳಲ್ಲಿ ಪೂರ್ಣ ಕತ್ತಲೆ ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ತಾಲೂಕಿನಲ್ಲಿ ನಿರ್ಮಾಣ ಆಗ್ತದೆ. ಇದಕ್ಕೆ ಸರ್ಕಾರ ತಕ್ಷಣ ಸ್ಪಂದನೆಯನ್ನು ಮಾಡಬೇಕು. ಆ, ಬೆಳ್ತಂಗಡಿ ತಾಲೂಕಿನಲ್ಲಿ ಬೇರೆ ಬೇರೆ ವಿಚಾರಗಳಲ್ಲಿ ಕಾಂಗ್ರೆಸ್ನ ಬೆಳ್ತಂಗಡಿ ಕಾಂಗ್ರೆಸ್ನವರು ಆ, ಅಡ್ಡಿಪಡಿಸಿ ನಾವೇ ಮಾಡಿದ್ವಿ ಅಂತ ಹೇಳ್ತೇವೆ. ಸ್ವಾಮಿ, ನಿಮ್ಮ ನಿಮ್ಮ ಹತ್ರನೇ ಹೇಳ್ತಾ ಇದ್ದೇನೆ, ನಿಮಗೆ ತಾಕತ್ತಿದ್ದರೆ ಬೆಳ್ತಂಗಡಿಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಿದ್ಯುತ್ ಪೂರೈಕೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ ಕೃಷಿಕರಿಗೆ ಬದುಕನ್ನು ಕಟ್ಟಿಕೊಳ್ಳತಕ್ಕಂಥ ನಿಟ್ಟಿನಲ್ಲಿ ನೀವು ಸಹಕಾರ ಮಾಡಿ. ಅದನ್ನು ಬಿಟ್ಟು ಬೇರೆ ಚಿಲ್ಲರೆ ರಾಜಕೀಯ ಮಾಡಿ ಬೆಂಗಳೂರಿನಿಂದ ಬಂದು ಚಿಲ್ಲರೆ ರಾಜಕೀಯ ಮಾಡಬೇಡಿ ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.